ನೇ ಮಗ ಸೊಸಿಲ, ಏನಾಯ್ತು? ಒಬ್ಬೊಬ್ಳೆ ಹಂಗೆ ನೆಗಿತಾ ಕೂತಿದ್ಯಲ್ಲ, ಏನಾಯ್ತು ಮಗ? ನನಗೋಸಿ ಹೇಳು, ನಾನು ಸಿಯ ಖುಷಿ ಪಡಕ್ಕಿಲ್ವಾ? ಒಬ್ಬೊಬ್ಳೆ ಖುಷಿ ಪಟ್ರಿ ಹೆಂಗೆ? ಅಯ್ಯೋ ಅದೇ ಕಣ್ಣೆ, ನನ್ನ ಅಳಿಯ ಬತ್ತಾನಲ್ಲ ಇವತ್ತು, ಅದಕ್ಕೆ ಭಾರಿ ಖುಷಿಯಾಗಿವ್ನಿ. ಓಹೋ, ಅಳಿಯ ಬಂದ್ರೆ ನಿನ್ನ ಮಗಳು ಕರ್ಕೋಗಕ್ ಬರೋದು. ನಿನ್ ಗಂಡ ಅಲ್ಲ ಕಣವ, ನಿನ್ನ ಮಗಳು ಗಂಡ. ನೇ ಯಾಕ ಸುಮ್ಮನಿರು, ತಮಾಷೆ ಮಾಡ್ಬೇಡಕತ್ತೆ. ಅಲ್ಲ ಅಕ್ಕಲ್ಲ ಕಣ್ಣೆ, ಅದೇ ನಮ್ಮ ಮನೆ ಬಿತ್ರಿ ಅವಳಲ್ಲ ಪಾರ್ವತಿ, ಆ ಬಿತ್ರಿ ಮುಂಡೆ ಇವತ್ತು ನಂದಿನಿ ಜೊತೆಗೆ ಹೋಯ್ತಾಳಲ್ಲ, ನಾವು ಅನ್ಕಂಡ್ರ ಕೆಲಸ ಭಾರಿ ಸುಲಭವಾಗಿ ಮುಗ್ದೋಯ್ತದಲ್ಲ ಅಂತ ಖುಷಿಯಾಗಿವ್ನಿ. ಹ್ಞೂ, ಏನೋ ನನ್ನ ಮಗಳು ನಂದಿನಿ, ಅವಳಿಗೆ ಗೊತ್ತಿದ್ದೋ ಗೊತ್ತಿಲ್ದೇನೆಯೋ ನಮಗೆ ಭಾರಿಗ ಹೆಲ್ಪ್ ಮಾಡ್ತಾವಳೆ. ಹ್ಞೂ, ಭಾರಿಯ ಸಹಾಯ ಮಾಡ್ತಾವಳೆ ನಮಗೆ, ಗೊತ್ತೋ ಗೊತ್ತಿಲ್ದೇನೆಯ ಕಣೆಯ. ಅದಕ್ಕೆ ನನ್ನ ಮಗಳು ಅನ್ನೋದು. ಅದು ಪ್ಯಾದ ಮುಂಡೆದು ಹೆಂಗಾರು ಮಾಡಲಿ ಅದು, ನಾನು ಒಳ್ಳೇದಕ್ಕೆ ಕಣ್ಣೆ ಯಾಕ ಮಾಡೋದು. ಅವಳಲ್ಲ ನಾನು ಒಳ್ಳೇದಕ್ಕೆ ಮಾಡೋದು. ನನಗೂ ಅಷ್ಟೇ, ನನ್ನ ಮಗಳು ಕಂಡ್ರೆ ಭಾರಿ ಆಸೆ ಆಯ್ತದೆ. ಒಂಥರ ಬೇಜಾರಾಯ್ತಾ ಕೂತದೆ, ನನ್ನ ಮಗಳು ಹೋಯ್ತಾಳಲ್ವ ಇವತ್ತು, ಭಾರಿ ಚೆನ್ನಾಗಿ ನೆಗ್ನೆಗಿತಾ ಇತ್ತು. ಆಮೇಲೆ ನನ್ನ ಹೆಣ್ಣು, ನನ್ನ ಪುಟ್ಟಿ, ನನ್ನ ಮಗಳು ನಂದಿನಿ ಮಗಳು ಏನು ಚೆನ್ನಾಗಿದ್ಲು, ನೆಗಿ ನೆಗಿಕೊಂಡು ಭಾರಿ ಖುಷಿ ಆಯ್ತಿತ್ತು. ಈಗ ಹೋಯ್ತದಲ್ಲ ಅಂತ ಒಂಥವು ಬೇಜಾರಾದ್ರೆ, ಇನ್ನೊಂಥವು ಆ ಬಿತ್ರಿ ಮುಂಡೆ ಕರ್ಕ ಹೋಯ್ತಾರಲ್ಲ, ನಮ್ಮ ಕೆಲಸ ಆದಂಗೆ ಅನ್ಕೋ. ಏನೋ ಕೆಲಸ ಇವತ್ತಿಲ್ಲ ನಾಳೆ ಕಾಯ್ತವೆ, ಆಯ್ತಾ? ಗೊತ್ತೋ ಗೊತ್ತಿಲ್ದನೆಯೋ ಏನೋ ಕಣೆಯ, ನನ್ನ ಮಗಳು ಮಾತ್ರವೇ ನನಗೆ ಯಾವತ್ತಿದ್ರು ಬರೀ ಒಳ್ಳೊಳ್ಳೆ ಕೆಲಸನೇ ಮಾಡ್ತಾಳೆ ಕಣ್ಣಿ ಅಕ್ಕ. ಬಡೆ ಬಾ ಅಕ್ಕ, ಇದೇ ಖುಷಿಲಿ ಅಚ್ಚುಕಟ್ಟಾಗಿ ಮಾತುಕತೆ ಆಡ್ಕೊಂಡು ಕತೆ ಆಡ್ಕೊಂಡು ಕೂತ್ಕೊಳಕಾಯ್ತದೆ. ಕತೆ ಇನ್ನೆಷ್ಟೊತ್ತಿಗೆ ನಿನ್ನ ಅಳಿಯ ಬರೋದು? ಫೋನ್ ಮಾಡಿ ಕೇಳುವೆ. ಹಾಂ, ಫೋನ್ ಮಾಡಿ ಕೇಳು ತಟಪಟ್ನೆ. ನಿನ್ನ ಅಳಿಯ ಅಂತೂ ಭಾರಿಯ ಎಮ್ಮೆ ಮೇಲೆ ಮಾಡುವುದವನು ಕಂತಾಕೋ. ಎಲ್ಲ ಸರಿ, ಆ ಬುದ್ಧಿ ಮಾತ್ರ ಸರಿ ಆಯ್ಕಿಲ್ಲ. ಬತ್ತೀನಿ ಬತ್ತೀನಿ ಅಂತ ಹೇಳಿ 3 ದಿವಸ ತುಂಬಿಸ್ಬಿಟ್ನಲ್ಲ, ಒಂದು ನೆಟ್ಗೆ ಜವಾಬ್ದಾರಿ ಇಲ್ದಿರ ನನ್ನ ಮಗ ಕಂತಾಕೋ. ಅದು ಯಾ ನನ್ನ ಮಗನಿಗೆ ಧ್ಯಾನ ಹಾಟ್ಕೊಳ್ಳೋನ್ಗೆ ನನ್ನ ಮಗಳನ್ನ ಸಿಗಿಸ್ಬಿಟ್ಟ. ಏನು ಮುಟ್ಟಿದ್ರೆ ಕೈ ತೊಳ್ಕೊ ಮುಟ್ಬೇಕು ಅನ್ನಂಗೆ ಅವಳೆ. ಹಾಂ ಅಂತೇಳ ತಕೋಗಿ ಕರೀನ್ ಕೊಟ್ಬಿಟ್ಟಲ್ಲ ದುಡ್ಡು ಕಾಸು ಅದೇ ಅಂತ. ಇವನು ಯಾರನ್ನೇ ಕುಬೇರ ಕುಬೇರ ಬರೋನು ನನ್ನ ಮಗಳು ಅಂದ ಚಂದಕ್ಕೆ ಹೋಗಿ ಕರಿಯನ್ ಕೊಟ್ಬಿಟ್ಟಲ್ಲ. ಒಂದು 3 ಕಾಲು ಜವಾಬ್ದಾರಿ ಇಲ್ಲ ನನ್ನ ಮಗನಿಗೆ. ಬತ್ತೀನಿ ಅಂದನು 3 ದಿವಸ ಆದರೂ ಬಂದಿಲ್ಲ. ನಾವು 3 ದಿವಸ ಬಾಡ್ನೆಸ್ರು ಮಾಡ್ಕೊಂಡು ಮಡಿಕೊಂಡು, ಅದು ಅಲ್ದೇ ಇವತ್ತು ಬೇರೆ ನಂದಿನಿ ಬೇರೆ ಮಾಡಿ ಅಂತ ದುಡ್ಡು ಕಾಸನ್ನೆಲ್ಲ ಕೊಟ್ಬಿಟ್ಟು ಮಾಡ್ತಾವಳೆ. ನನ್ನ ಹಾಟ್ಕೊಳ್ಳೋನ್ಗೆ ಏನು ಗೊತ್ತಾಯ್ತಿಲ್ವಾ ಒಂಚೂರರುವೆ? ಜವಾಬ್ದಾರಿ ಇಲ್ಲ ಕಂತ ತಕೊಂಡು ನಡಿನ್ಗೆ ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಇದ್ದಿದ್ರೆ ಹಿಂಗೆ ಆಡ್ತಿತ್ತಿರ ಕತೆ. ಹೋಗ್ಲಿ, ಹೆಡ್ತಿ ಮೇಲೆ ಆಸೆ ಆಸೆ ಬೇಡವಾ ಹೆಡ್ತಿ ಮೇಲೆ? ಹಿಂಗೆ ನಾಟಕ ಆಡ್ಕೊಂಡು ನಿಂತ್ಕೊಳ್ಳೋದು. ನನ್ನ ಆಟ್ಕಳ ಬರ್ಲಿರು, ಚೆನ್ನಾಗಿ ಉಗಿತೀನಿ ಕತೆ. ಚೆನ್ನಾಗಿ ಉಗ್ದಿ ಮಾಡ್ತೀನಿ ನನ್ನ ಹಾಟ್ಕೊಳ್ಳೋನ್ಗೆ ಸರಿಯಾದ ಕೆಲಸನ. ಅಯ್ಯೋ ಣೇ ಹಾಕ, ನಿನಗೆ ಗೊತ್ತಿಲ್ಲ ಕಣ್ಣೆ, ನನ್ನ ಅಳಿನ ಬಗ್ಗೆ ಗೊತ್ತಿಲ್ಲ ನಿನಗೆ. ಇನ್ನುವೇ ನೀನು ಅವನ್ನ ಅರ್ಥ ಮಾಡ್ಕೊಂಡಿಲ್ಲ. ಭಾರಿ ಒಳ್ಳೆ ಮನ್ಸ ಕಣ್ಣೆ ನಂದಿನಿ ಕಂಡ್ರೆ ಹಾಗೆ ಜೀವ ಬಿಡ್ತಾನೆ ಜೀವವ. ನಂದಿನಿ ಅಂದರೆ ಒಸಿ ಆಸೆಯಾ? ಭಾರಿ ಆಸೆ ಮಾತ್ರವ ನಂದಿನಿ ಕಂಡ್ರೆ. ಅಷ್ಟಿಷ್ಟಲ್ಲ, ಭಾರಿ ಆಸೆ ನಂದಿನಿ ಕಂಡ್ರೆ. ಹ್ಞೂ, ಯಾವಾಗ ನೋಡ್ರುವೆ ನಂದಿನಿ ನಂದಿನಿ ಅಂತ ಸಾಯ್ತಾ ಇರ್ತಾನೆ. ಬತ್ತಾನೆ ಕ, ಸುಮ್ಮನಿರು. ಅಲ್ಲ, ಯಾರಿಗಾಗಿ ಮಾಡೋದು? ನನ್ನ ಮಗಳಿಗಾಗಿ ಅಲ್ವಾ? ನನ್ನ ಮೊಮ್ಮಗಳಿಗಾಗಿ ತಾನೆ? ಇನ್ಯಾರೇನು ಹೊತ್ಕೊಂಡು ಹೋಗಕ್ಕೆ ಮಾಡೋಣ? ಅಲ್ಲ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅಂತ ನಿಂತಿರ್ತಾನೆ ಅಂತ ಸಂಜೆ ಗಂಟ ಬೋಯ್ತಾ ಇರ್ತಿದ್ದಿ. ಯಾರಿಗಾಗಿ ಮಾಡ್ತಿದ್ದಾನು? ನನ್ನ ಮಕ್ಕಳು ನನ್ನ ಹೆಂಡತಿ ಚೆನ್ನಾಗಿರ್ಲಿ ಅಂತ ತಾನೆ. ನನ್ನ ಮಗಳು ಸಂಜೆ ಗಂಟೆ ಏನಾದ್ರು ತಿನ್ಬೇಕು ಕಣ್ಣೆ ಮಗ ಅಂದರೆ ಸಾಕು, ನಾನು ಕೇಳಂಗೆ ಇಲ್ಲ.
ಅವಳೇ ಅರ್ಥ ಮಾಡ್ಕೊಂಡು ಅತ್ತಿನ್ನು ಇತ್ತಿನ್ನು ಅಂತ ಫೋನಲ್ಲಿ ಒತ್ತಾಳೆ. ಒಂದು ಅರ್ಧ ಗಂಟೆನೂ ಆಗಿರಕ್ಕಿಲ್ಲ, ಆಳೆ ತಂದು ಅಟ್ಟಿ ಮುಂದಕ್ಕೆ ಬೇಯಿಸಿ ಮೈಸಿ ಎಲ್ಲ ಬಿಸಿ ಬಿಸಿ ಆಗಿರೋ ರೆಡಿ ಆಯ್ತದೆ ಅಟ್ಟಿ ಮುಂದಕ್ಕೆ. ದುಡ್ಡೆಲ್ಲ ಯಾರು ಕೊಟ್ಟರು? ಅಳಿಯ ತಾನೆ. ನನ್ನ ಮಗಳ ಮೇಲೆ ಆಸೆ ಇರತ್ತಾನೆ, ಅಚ್ಚುಕಟ್ಟಾಗಿ ದುಡ್ಡು ಕಾಸೆಲ್ಲನೂ ಕೊಡೋದು. ಖರ್ಚ್ಕೊಂಡ್ಬಿಟ್ಟು ಕಾಸು ಕೊಡ್ತಾ ಇರ್ತಾನೆ. 1 ರೂಪಾಯಿ ಏನು ಮಾಡಿ ಎತ್ತು ಮಾಡಿ ಅಂತ ಕೇಳಕ್ಕಿಲ್ಲ. ಬೇರೆ ಗಂಡಸ್ರೆಲ್ಲವ ಅಷ್ಟು ಕೊಟ್ನಲ್ಲ ಏನಾಯ್ತು, ಅದಕ್ಕೆ ಅಷ್ಟು ಖರ್ಚಾದದ, ಇದಕ್ಕೆ ಇಷ್ಟು ಖರ್ಚಾದದ, ಇದಕ್ಕೇನಾದದು ಅದಕ್ಕೇನಾದದು ಅಂತವ ಎಲ್ಲಕ್ಕೂ ಹಣಿ ಹಾಕೊಂಡು ಲೆಕ್ಕಾಚಾರ ಕೇಳ್ಕೊಬತ್ತಾರೆ. ಅದೇ ನಾನು ಅಳಿಯ 1 ರೂಪಾಯಿ ಕೇಳಕ್ಕಿಲ್ಲ. ಇನ್ನೂ ಬೇಕಾ ಕೇಳು, ಇನ್ನೂ ಬೇಕಾ ಕೇಳು ಅಂತಾನೆ. ಅಂತೇವ್ ನಾನು ಬೋಯ್ತಿದ್ಯಲ್ಲ ಬತ್ತನಕ ಸುಮ್ಮನಿರು. ಇವಳುವೆ ಜಗಳಕ್ಕೆ ಬಿದ್ದಿದ್ಲವತ್ತು ಉಗ್ದೆ ಇವಳಿಗೆ. ಕಷ್ಟ ಸುಖ ಇರ್ತದೆ, ಕೆಲಸಕ್ಕೆ ಮೀ ಇರ್ತದೆ, ಎಲ್ಲಕ್ಕೂ ಹಿಂಗೆ ಜಗಳ ಮಾಡ್ಕೊ ಕೂತ್ಕೊಳಕ್ ಆಯ್ಕಿಲ್ಲ, ಸುಮ್ಮನೆ ಇರು ಅದೇ ಕಂಗಾಡಿ ಅಂತ ಉಗ್ದೀವ್ನಿ ಇವಳಿಗುವೆ. ಜಗಳ ಆಡ್ತಾ ನಿಂತವಳೆ ನನ್ನ ಅಳಿಯನ ಜೊತೆಗೆ. ಸುಮ್ಮನಿರು ದೇವ್ರಂತ ಮುನ್ಸಾಕತ್ತೆ. ಹ್ಞೂ, ನಂದಿನಿ ಕಾಟ್ವ ಇವನಾಗಿರೋ ತಡ್ಕೊಂಡವನೇ. ಬೇರೆ ಯಾರು ಹೋಗಿದ್ರೆ ಮನೆಯಿಂದ ಹಾಚ್ಕಾಕಿರೋರು. ಹ್ಞೂ, ಮನೆಯಿಂದ ಹಾಚ್ಕಾಕಿರೋದೇನು, ಮನೆಯಿಂದ ದೂರನೇ ಇಟ್ಟಿರೋರು. ಸುಮ್ಮನೆ ಇರ್ನೇ ಯಾಕ, ನಿನಗೆ ಗೊತ್ತಿಲ್ಲ ಕತೆ ನನ್ನ ಅಳಿಯನ ಬಗ್ಗೆ. ದೇವ್ರಂತ ಮನ್ಸು ಅಪರಂಜಿ. ನನ್ನ ಅಳಿನೂ ಒಂದೆಯ, ದೇವರು ಒಂದೆಯ. ಹ್ಞೂ, ಅಲ್ಲ, ಈ ಮನೆ ಬೊಕ್ಕೆ ಕೊಟ್ಟಿರೋದು ಯಾರು? ನನ್ನ ಆಸ್ಪತ್ರೆಲಿ ಇದ್ದಾಗ ದುಡ್ಡು ಕಾಸು ಸಹಾಯ ಮಾಡಿರೋದು ಯಾರು? ಹಳೆ ಮನೆದ, ನಾವು ಹಳೆ ಮನೇಲಿ ಬೊಗ್ಗೆಕ್ಕಿದ್ವಲ್ಲ ಅದು ಮಾಡ್ಕೊಟ್ಟಿದ್ದಾರು ಬೊಗ್ಗೆಕ್ಕೆ. ಎಲ್ಲನೂ ನನ್ನ ಅಳಿನೇ ಮಾಡಿಕೊಟ್ಟಿದ್ದು. ಅಂತೇವ್ನ ನೀನು ಅರ್ಥ ಮಾಡ್ಕೊಳ್ತೇನೆ, ಹಿಂಗೆ ಉಗಿತಾ ಕೂತಿದ್ಯಲ್ಲ, ಭಾರಿ ಒಳ್ಳೆ ಮನ್ಸಕ್ಕಂತ ತಕೋನು. ಸರಿ ಕತೆ, ಕರಿನ್ನ ಹಿಡ್ಕೊಂಡು ಹಂಗೆ ಊದು ಬೇಡ ಅವನ್ನ, ಏನು ದೊಡ್ಡ ಗರಂತರಿ ಕೆಲಸ ಮಾಡಿರೋ ಅವನಂಗೆ ಆಡ್ಬೇಡ. ಸರಿ ಕತೆ, ಈಗ ಏನೀಗ ಏನು ಖುಷಿ ಗೊತ್ತಾ? ಏನಾರು ಆಗಲಿ, ಮುಂಡೆ ಹೋಯ್ತಾಳ ತುಳುಕ್ತಾಳಲ್ಲ, ಅದೇ ದೊಡ್ಡ ಖುಷಿ. ಅವಳು ಹೋದಾಗ ಒಂದು ಕೆಲಸ ಮಾಡ್ಕೋಬೋದು ಅಂತವೆ. ಓ, ಇವಳ ಪಾರ್ವತಿ ಅವಳೇ ಕಣವ, ಅವಳೇ ಈ ಮನೆ ಛತ್ರಿ ಮುಂಡೆ ಬಿತ್ರಿ ಮುಂಡೆ ಕಿತ್ತದ್ದು ಸೌತಿ ಗುಡ್ಸಟ್ಲೌಡಿ ಅವಳೆಯ. ಅವಳು ಒಯ್ತಾಳಲ್ಲ, ಅದೇ ಖುಷಿ ನನಗೆ. ಹ್ಞೂ, ಆ ಖುಷಿಗಿಂತ ಇನ್ನೇನು ಇಲ್ಲ ನಿಮಗೆ. ಅವಳು ಹೋಗೋ ಗಂಟ ಹೋಗಿ ಬರೋ ಗಂಟ ಬರೋದ್ಯಾಕೆ? ಅವಳು ಹೋದ್ಮೇಲೇನು ಇಲ್ಲಿ ಬರೋ ಲೆಕ್ಕ ಎಲ್ಲ ಇಲ್ಲಿ. ಅವಳು ಬರೋ ಗಂಟ ಕೆಲಸ ಮುಗಿಸ್ಬಿಡೋದ ಕಣೆ. ಸರಿ ಕಣ್ ತಕಣೆ ಅಕ್ಕ, ಇನ್ನೇನು ಅದೇ ತಾನೇ. ಇನ್ನು ಹೇಳೋರಿಲ್ಲ ಕೇಳೋರಿಲ್ಲ, ನಂದಿನಿ ಇರಕ್ಕಿಲ್ಲ, ಇವಳು ಇರಕ್ಕಿಲ್ಲ, ಯಾರು ಇರಕ್ಕಿಲ್ಲ. ನಾವು ಕೆಲಸ ಹೆಂಗೋ ಮಾಡ್ಕೊಳಕಾಯ್ತದೆ. ಅತ್ತೆ ಅತ್ತೆ ಅತ್ತೆ, ಅಲ್ಲ ಇವಳು ಯಾತಕ್ಕೆ ಕಿರ್ಚ್ಕೊ ಬರ್ತಿತ್ತಳು ಇಷ್ಟು ಖುಷಿಯಾಗಿರೋವತ್ತಲ್ಲಿ? ಏ ಮಗ, ಲೇ ಸುಮಾ, ಬಡೆ ಮಗ, ಅದು ಯಾಕಂಗೆ ಕಿರ್ಚ್ಕೊತಿದ್ದಿ? ವಾಟ್ಕೊಂಡ್ಲ ಹುಣ್ಣಿಲ್ವ ಕಣ್ಣಲ್ಲ ನೇ ಮಗ? ವಾಟ್ಕೊಂಡ ಬಾಡ್ನೆಸ್ರು ಮಾಡಿದೆ ಹೋಗು, ಬಿಸಿ ಬಿಸಿ ಬಾಡ್ನೆಸ್ರ ಅಚ್ಚುಕಟ್ಟಾಗಿ ಬಾಡಕೊಂಡು ತಟ್ಟೆ ತುಂಬವ, ಅಚ್ಚುಕಟ್ಟಾಗಿ ಉಣ್ಣು ಹೋಗು. ನಿನ್ನ ಬಾಡ್ನೆಸ್ರು ಮನೆ ಹಾಳಾಕ ಇಲ್ಲೇ ನನ್ನ ಹೊಟ್ಟೆ ಕತ್ಕ ಕುದಿತಾ ಬಿದ್ದದೆ, ನೀನು ನೋಡ್ರಿ ಹಿಂಗಂತ ಕೂತಿದ್ಯಲ್ಲ ಅತ್ತೆ. ಅದಕ್ಕೆ ಮಗ ಏನಾಯ್ತು? ಹಾಂ, ನಮಗೆಲ್ಲವ ಏನು ಪಾನಕ ಕುಡ್ದಷ್ಟು ಸಂತೋಷ ಆಯ್ತದೆ. ನಿನಗೇನಾಯ್ತು ಮಗ? ಯಾರೇನಾರು ಅಂದ್ರೆ? ಅಲ್ಲ, ಏನು ಕಾರಣ ಪಾಟಿ ಖುಷಿ ಆಗಕ್ಕೆ? ಅಯ್ಯೋ ಕಣವ, ಅಲ್ಲ ರಾತ್ರಿ ಪೂರ್ತವ ರಾಮಾಯಣ ತೋರಿಸ್ಬಿಟ್ಟು ಒತ್ತಾರೆ ಆದ್ಮೇಲೆ ರಾಮನಿಗೂ ಸೀತೆಗೂ ಏನು ಸಂಬಂಧ ಅಂತ ಕೇಳ್ದಂಗೆ ಆಯ್ತು ನಿನ್ನ ಕತೆ. ಅಲ್ಲ, ಒಂದು 15 ದಿವಸದಿಂದನೂ, ಒಂದು ವಾರದಿಂದ ಒಂದು 15 ದಿವಸದಿಂದನೂ ಪಾರ್ವತಿ ಕಳ್ಸೋಕ್ಕೆ ಯೋಚನೆ ಮಾಡ್ಕೊ ಕೂತೀವಿ. ಏನೋ ಈಗ ಕಾಲ ಕೂಡ್ ಬಂದದೆ, ಕಳ್ಸೋದ ಅಂತ ಮಾತಾಡ್ಕತಿದ್ರೆ ನೀನು ಹಿಂಗೆ ಮಾತಾಡ್ತಾ ಇದೀಯಲ್ಲ ನಿಮಗೆ? ಅಲ್ಲ ಕನ್ನೆ, ಗೊತ್ತಿಲ್ವಾ ನಿನಗೆ? ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಮಾತಾಡ್ತಾ ಇದೀಯೋ, ಇಲ್ಲ ಗೊತ್ತಿಲ್ಲದೆ ಹಿಂಗೆ ಆಡ್ತಾ ಇದೀಯೋ? ನಾನು ಕಾಣೆ ತಕೋ, ನಾನು ಕಾಣೆ. ಏ ಹೋಗೋಗೋ ಕಳ್ಸ್ಬಿಟ್ಟಿಯೇ.
ಹಚ್ಚು ಎಲ್ಲರೂ ಕಲ್ಸ್ಕಿಸ್ಬಿಟ್ಟು ಏ ನಡಿಯತ್ತಾಗೆ. ಹಾಂ, ಅಲ್ಲಕನ್ ಸುಮ್ಮ ನಡಿ, ಮಾಡ್ಕೊಂಡು ಹೋಗು. ಅದು ಏನಾಯ್ತು ಸರಿ? ಯಾರೇನಾರು ಅಂದ್ರ? ಬಿತ್ರಿ ಏನಾರು ಅಂದ್ಲ? ಇಲ್ಲ ನಂದಿನಿ ಏನಾರು ಅನ್ಗಿಂದ್ಲ? ಏನಾರು ಕೋಪಕ್ಕೊಂದು ಮಾತಂದ್ರು ತಲೆಗಾಕಬೇಡ, ಬೇಜಾರು ಮಾಡ್ಕೋಬೇಡ. ಇವತ್ತು ಹೊಂಟೋಯ್ತಾಳೆ ಕತೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಯಾರು ಹೋದರು? ಎಲ್ಲರುವೆ. ಏನು ಇಲ್ಲ ಕತೆ ಇಲ್ಲಿ, ನೀನು ಭ್ರಮೆಲೆ ಇರತ್ತೆ. ನೀನು ಸುಮ್ಮನೆ ಭ್ರಮೆಲೆಯ ಬದಿಕ ಕೂತಿರಿ ನೀವಿಬ್ರುವೆ. ಒಯ್ಕಿಲ್ವಂತೆ. ಏನ? ಯಾರು ಒಯ್ಕಿಲ್ಲ? ಯಾರು? ನಿನ್ ಸೊಸೆ ನಂದಿನಿ. ನಂದಿನಿ ಒಯ್ತಾಳೆ. ಇನ್ನೇನೆ ಮಗ, ನಂದಿನಿ ಒಯ್ತಾಳೆ ಅಂತಿದಿ, ಏ ಸೊಸೆ ಒಯ್ಕಿಲ್ಲ ಅಂತಿದಿ, ಏನರ್ಥ? ಏನರ್ಥ ಅಂದ್ರೆ ನಂದಿನಿ ಒಬ್ಳೆ ಒಯ್ತಾಳೆ, ನಿನ್ ಸೊಸೆ ಒಯ್ಕಿಲ್ಲ. ನಿಮಗ ಯಾರು ಹೇಳಿದ್ರು ಹಿಂಗಂತವ? ಸುಮ್ಮನೆ ಏನೇನೋ ಹುಡ್ಸ್ಕೋಬೇಡ, ಏನು ಇಲ್ಲ ಕತೆ. ಒತ್ತಾರ್ತಾನೆ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕ ಕೂತಾವಳೆ, ಈಗ ಒಯ್ಕಿಲ್ವಂತೆ. ಏ, ಹೋಗತ್ತೆ. ನನ್ನ ಮಾತ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಿನ್ನ ಮಗಳನ್ನೇ ಕೇಳು ಹೋಗು. ನಮಗೇನು ಹುಚ್ಚು ಬಂದಿದ್ದದ ಸುಳ್ಳು ಹೇಳಕ್ಕೆ? ಇಲ್ಲ ಸುಳ್ಳು ಹೇಳ್ಬಿಟ್ಟು ಏನು ಸಿಕ್ತಿತ್ತು ನಿಮ್ ತವ? ಏನು ಸಿಕ್ತಿತ್ತು ಅಂತವ? ಸುಳ್ಳು ಹೇಳಿಲ್ಲ, ಏನು ಹೇಳಿಲ್ಲ ಕತೆ. ಅದೇ ಇದು ನೀ ಸೊಸೆ ಇಲ್ವಾ, ಅವ್ರ ಅಣ್ಣನ ಮಗಿಗೇನೋ ಸೀರಿಯಸ್ ಆಗಿದ್ದದಂತೆ, ಅದಕ್ಕೆ. ಏನ, ಅವ್ರ ಅಣ್ಣನ ಮಗಿಗೆ ಸೀರಿಯಸ್ ಆದ್ರೆ ಇವಳು ಯಾಕೆ ಕೂರ್ಗ್ ಹೋಗ್ದಾನೆ ಉಳ್ಕೊಂಡಳು? ಏನೋ ನೋಡಕ್ ಹೋಗ್ಬೇಕಂತೆ, ಅಲ್ಲಿ ಮಾತಾಡ್ಕತೆ ಇಲ್ವಾ? ಎಲ್ಲಾನು ಕೇಳಿಸ್ಕೊಂಡೆ ನಾನು, ಮಗಿಗೂ ಸರಿಲ್ಲ, ಸೀರಿಯಸ್ ಆಗ್ಬಿಟ್ಟದೆ, ಮಗಿನ ನೋಡಕ್ ಹೋಗ್ಬೇಕು. ಇವತ್ತಲ್ಲಿ ನಾನು ಹೆಂಗ್ ಬರನೇ ಮಗಿನ ಬಿಟ್ಬಿಟ್ಟು ಅಂತ ನಾಟಕ ಆಡ್ತಾ ನಿಂತಾಳು ಹೋಗು ನೀ ಸೊಸೆ. ಬರಿಯ ನಾಟಕನೇ, ಹುಟ್ಟು ನಾಟಕ. ಏನೋ ನಾಟಕದಿಂದನೇ ಹುಟ್ಟಿ, ನಾಟಕದಿಂದನೇ ಬದುಕಿ, ನಾಟಕದಿಂದನೇ ಸಾಯ್ತಾ ಕೂತಾಳೆ. ನಾಟಕಗಾತಿ ಅದೆಲ್ಲ ಕಟ್ಕೊಬಿಟ್ಟು ಮಾವನ್ಗೆ ಹುಡುಗುವೆ ಒಂಚೂರು ಜೋಡಿನೇ ಇಲ್ಲ. ನನಗಂತವಳು ನಾನು ಮದುವೆ ಆಗಿಲ್ಲ ಅಂತ ಬೇಜಾರಾಯ್ತಲ್ಲ ಮಾವನ್ನ, ಈ ದರದ್ರ ಮುಂಡೆ ತಂದು ಕಟ್ಬಿಟ್ರಲ್ಲ ಮಾವನ್ಗೆ ಅಂತವ. ಏ ಮಗ ನಂದಿನಿ, ಈ ಮಾತಾಡ್ಬೇಡ ಕಣೆ ಮಗ. ನಾವು ತಂದು ಕೊಡ್ತು ಅಂತವ, ಈ ಮಾತಾಡ್ಬೇಡ. ನನ್ನ ಮಗ ಹೆಣ್ಣು ಸಿಗ್ತಾನೆಯ ನಿಂತ್ಕೊಂಡಿದ್ರು ಸಿಕ್ಕಿಲ್ಲ, ಈ ಮುಂಡೆ ಮಾತ್ರ ತೊತ್ತಿತ್ತಿಲ್ಲ. ನಮ್ಗೇನಾದ್ರು ತರ ಕೇಳಿದ್ರೆ ಈ ದರದ್ರ ಮುಂಡೆ ಮಾತ್ರ ತೊತ್ತಿತ್ತಿಲ್ಲ. ಇವನೇ ತಾನೇ ನೆಕ್ಕ ನೆಕ್ಕಂಡು ಹೋಗಿ ಅವಳ ಗಂಟಕ ಬಂದಿದ್ದು. ಅಲ್ಲ ಕಣೆ ಮಗ, ಏನು ಮಾತಾಡ್ತಾ ಇದ್ದಿ? ನಮ್ಮ ಆಸೆಗೆಲ್ಲ ಎಳ್ಳು ನೀರು ಬಿಟ್ಬಿಟ್ಲಲ್ಲವ್ವ. ಎಳ್ಳು ನೀರೇನು ಚೆನ್ನಾಗೆ ಬಿಟ್ಟದ್ಲು ಕತ್ತಕೋ, ಚೊಂಬ್ ಕೊಟ್ಲು ಕೈಗೆ. ಅವತ್ತಿಂದ ಒಯ್ತಾಳೆ ಒಯ್ತಾಳೆ ಅಂತ ನಂಬ್ಕ ಕೂತಿದ್ದು. ನಮ್ದು ಹುಟ್ಟು ದಡ್ಡ ಬುದ್ಧಿ ಕತೆ ನಮ್ದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.